Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತೊಂದು ಕೇಕ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಮ್ಯಾಂಗೋ ಸೀಸನ್ ನಡೀತಾ ಇರೋದ್ರಿಂದ ಮ್ಯಾಂಗೋನ ಬಳಸ್ಬಿಟ್ಟು ನಾನು ಮ್ಯಾಂಗೋ ರವಾ ಕೇಕ್ ಯಾವ ತರ ಮಾಡೋದು ಅಂತ ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ. ಏನೇನ್ ಸಾಮಗ್ರಿ ಬೇಕು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದ್ ಕಪ್ ಆಗುವಷ್ಟು ನಾನು ಮಾವಿನ ಹಣ್ಣನ್ನ ತಗೊಂಡಿದ್ದೀನಿ. ಹಾಗೆ ಒಂದೂವರೆ ಕಪ್ ಆಗುವಷ್ಟು ಸಣ್ಣ ರವೆನ ತಗೊಂಡಿದ್ದೀನಿ. ಆದಷ್ಟು ಸಣ್ಣದು ತಗೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಅರ್ಧ ಕಪ್ ಅಷ್ಟು ಸಕ್ಕರೆ ತಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಅಷ್ಟು ಅಡಿಗೆ ಎಣ್ಣೆನ ತಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಅಷ್ಟು ಹಾಲನ್ನ ತಗೊಂಡಿದ್ದೀನಿ. ಆಮೇಲೆ ನಮ್ಗೆ ಇನ್ನೊಂದ್ ಸ್ವಲ್ಪ ಹಾಲು ಬೇಕಾಗುತ್ತೆ, ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಬೇಕಿಂಗ್ ಸೋಡಾನ ನಾನು ಒಂದೂವರೆ ಟೀ ಚಮಚದಷ್ಟು ತಗೊಂಡಿದ್ದೀನಿ. ಇವಾಗ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಈಗ ರವೆನ ಹಾಕೊಳ್ಳೋಣ. ಒಂದೂವರೆ ಕಪ್ ಅಷ್ಟು ರವೆನ ಹಾಕೊಂಡು ಇಲ್ಲಿ ಮೊದಲು ನಾನು ರವೆನ ಇನ್ನು ಸ್ವಲ್ಪ ಹಿಟ್ಟು ತರ ರುಬ್ಕೊಂಡ್ ಬರ್ತೀನಿ. ಅಂದ್ರೆ ನೀರೇನು ಹಾಕಂಗಿಲ್ಲ. ಹಾಗೆ ಇಲ್ಲಿ ಮೊದ್ಲೇ ನಾನು ಸಣ್ಣದೇ ತಗೊಂಡಿದ್ದೀನಿ, ಇನ್ನೊಂದ್ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದ್ರೆ ಇನ್ನೊಂದ್ ಸ್ವಲ್ಪ ಸಣ್ಣಗಾಗುತ್ತೆ. ಇವಾಗ ಇದನ್ನ ಪುಡಿ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಇವಾಗ ನೈಸ್ ಆಗಿ ಪೌಡರ್ ತರ ಮಾಡ್ಕೊಂಡ್ ಬಂದಿದ್ದೀನಿ. ಇದನ್ನ ಒಂದ್ ಬೌಲ್ಗೆ ತೆಗಿಯೋಣ. ಈ ಮಿಕ್ಸಿಂಗ್ ಬೌಲ್ಗೆನೆ ಹಾಕೊಂತೀನಿ ರವೆನ. ಮತ್ತೊಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದ್ ಕಪ್ ಆಗುವಷ್ಟು ಮ್ಯಾಂಗೋನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೇನೆ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಕೂಡ ಹಾಕೋತಾ ಇದ್ದೀನಿ. ಈಗ ನೈಸ್ ಆಗಿ ಪೇಸ್ಟ್ ನ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ ಎಷ್ಟು ನೈಸ್ ಆಗಿ ಪೇಸ್ಟ್ ಆಗಿದೆ ಅಂತ. ನೋಡಿ ನಮ್ಮ ಮ್ಯಾಂಗೋ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಳ್ಳೆ ಕಲರ್ ಇದೆ ಅಲ್ವಾ. ಕಲರ್ ಇಲ್ಲದೆ ಇದ್ರೆ ನೀವೇನ್ ಮಾಡಿ ಫುಡ್ ಕಲರ್ ಹಾಕೊಳ್ಳಿ, ಯೆಲ್ಲೋ ಕಲರ್ ಫುಡ್ ಕಲರ್ ಹಾಕೊಳ್ಳಿ, ಕಲರ್ ಚೆನ್ನಾಗಿ ಬರುತ್ತೆ. ನಮ್ಮ ಮ್ಯಾಂಗೋ ನೋಡಿ ಆದಷ್ಟು ಕಲರ್ ಚೆನ್ನಾಗಿದೆ. ನಂಗೆ ತುಂಬಾ ಖುಷಿ ಆಯ್ತು. ನೋಡಿ ಎಷ್ಟು ಯೆಲ್ಲೋ ಕಲರ್ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ತುಂಬಾ ಸ್ವೀಟ್ ಆಗಿ ಕೂಡ ಇದೆ ಫ್ರೆಂಡ್ಸ್. ಇವಾಗ ಇದನ್ನ ಒಂದು ಬೌಲ್ಗೆ ತೆಗಿಯೋಣ. ರವಾನ ಪುಡಿ ಮಾಡ್ಕೊಂಡ್ ಬಂದ್ನಲ್ಲ, ಆ ಬೌಲ್ಗೆನೆ ನಾನು ಅರ್ಧ ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅರ್ಧ ಕಪ್ ಅಷ್ಟು ಅಡಿಗೆ ಎಣ್ಣೆನ ಹಾಕೊಂಡು ಚೆನ್ನಾಗಿ ಈಗ ರವೆನ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡಬಹುದು. ನೋಡಿ ಇವಾಗ ಚೆನ್ನಾಗಿ ಹಾಲು ಹಾಗೆ ಎಣ್ಣೆಲಿ ರವೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಮ್ಯಾಂಗೋ ಪ್ಯೂರಿನ ಇದ್ರಲ್ಲೇನೆ ಹಾಕೊಂತೀನಿ. ನೋಡಿ ಎಷ್ಟು ಒಂದು ಒಳ್ಳೆ ಕಲರ್ ಬಂದಿದೆ ನೋಡಿ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಈಗ ಮ್ಯಾಂಗೋ ಪ್ಯೂರಿ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಅನ್ಸುತ್ತೆ. ಇವಾಗ ನಾವು ನೆನೆಸಿದಾದ್ಮೇಲೆ ಮತ್ತೆ ಸ್ವಲ್ಪ ಹಾಲು ಹಾಕೊಂಡು ಕಲಸ್ಕೋಬಹುದು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಸಖತ್ತಾಗಿದೆ. ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮ್ಯಾಂಗೋ ಸೀಸನ್ ನಡೀತಾ ಇದೆ. ಮ್ಯಾಂಗೋದ್ರಲ್ಲಿ ಏನೇನ್ ಮಾಡ್ಬೇಕು ಅದೆಲ್ಲವನ್ನು ಮಾಡ್ಕೊಂಡು ನಾವು ತಿನ್ನೋಣ ಫ್ರೆಂಡ್ಸ್. ನೋಡಿ ಮಕ್ಕಳಿಗೆ ಬೇಸಿಗೆ ರಜೆ ಇರೋದ್ರಿಂದ ಏನಾದ್ರೂ ತಿನ್ನಕ್ಕೆ ಕೇಳ್ತಾನೆ ಇರ್ತಾರೆ, ಏನಾದ್ರೂ ಮಾಡ್ಕೊಡಮ್ಮ ಅಂತ. ನೋಡಿ ಈ ತರ ನಾವು ಮಾಡ್ಕೊಟ್ರೆ ತುಂಬಾ ಖುಷಿ ಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ.
ಹೊಸಬ್ರು ಯಾರಾದ್ರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನು ಆದಷ್ಟು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನ ಒಂದು ಅರ್ಧ ಗಂಟೆ ನಾನು ಮುಚ್ಚಳ ಮುಚ್ಚಿ ನೆನೆಯೋದಕ್ಕೆ ಬಿಡ್ತೀನಿ. ರವೆ ಅಲ್ವಾ, ಸ್ವಲ್ಪ ನೆನಿಬೇಕು, ಅದಕ್ಕೆ ಕಾರಣ ನಾನೊಂದು ಮೂವತ್ತು ನಿಮಿಷ ಇದನ್ನ ಮುಚ್ಚಳ ಮುಚ್ಚಿ ಸೈಡಲ್ಲಿ ನೆನೆಯೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಮೂವತ್ತು ನಿಮಿಷ ಬಿಟ್ಟಿದ್ದೆ ನಾನು ರವೆನ ನೆನೆಯೋದಕ್ಕೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ನೆನೆದಿದೆ ಅಂತ. ನೋಡಿ ಎಷ್ಟು ಗಟ್ಟಿಯಾಗಿದೆ ನೆನೆದು ಕೂಡ. ನೋಡಿ, ಈ ತರ ಒಂದ್ ಮೂವತ್ತು ನಿಮಿಷ ಬಿಡ್ಲೇಬೇಕು ನಾವು. ಟೈಮ್ ಇಲ್ಲ ಅಂದ್ರೆ ಒಂದ್ ಇಪ್ಪತ್ತು ನಿಮಿಷ ಆದ್ರೂ ಬಿಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ ರವೆ ಅಲ್ವಾ. ಇವಾಗ ಸೋಡಾನ ಹಾಕೊಳ್ಳೋಣ. ಅಂದ್ರೆ ಬೇಕಿಂಗ್ ಸೋಡಾ ಒಂದೂವರೆ ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ಅಂದ್ರೆ ಕೇಕಿಗೆಲ್ಲ ಹಾಕ್ತಿವಲ್ವಾ, ಅದನ್ನ ಹಾಕೋತಾ ಇದ್ದೀನಿ. ಒಂದೂವರೆ ಟೀ ಚಮಚದಷ್ಟು ಹಾಕೋತಾ ಇದ್ದೀನಿ. ನಾನಿಲ್ಲಿ ಅಡಿಗೆ ಸೋಡಾ ಹಾಕೋತಾ ಇಲ್ಲ, ಅದಕ್ಕೋಸ್ಕರ ಇದನ್ನೇ ಒಂದ್ ಟೇಬಲ್ ಸ್ಪೂನ್ ಅಷ್ಟು, ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಹಾಲನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಯಾವಾಗ್ಲೂ ಒಂದೇ ತರ ಕೇಕ್ನ ಮಾಡಿ ಬೇಜಾರಾಗಿರುತ್ತೆ. ಡಿಫ್ರೆಂಟ್ ಆಗಿ ಮ್ಯಾಂಗೋನ ಹಾಕಿ ನೋಡಿ, ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ನಾನೊಂದು ಪಾತ್ರೆಗೆ ಹಾಕೊಂತೀನಿ. ನಿಮ್ಮ ಹತ್ರ ಕೇಕ್ ಟಿನ್ ಇದ್ರೆ ಕೇಕ್ ಟಿನ್ಗೆನೆ ಹಾಕೋಬಹುದು. ನಾನಿವಾಗ ಮೊದ್ಲೇನೆ ನಾನು ಬೇಕಿಂಗ್ ಪೇಪರ್ನ ಹಾಕೊಂಡು ಎಣ್ಣೆ ಹಚ್ಚಿ ನೋಡಿ ಫುಲ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಬ್ಯಾಟರ್ ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ, ಇಷ್ಟು ತಿಕ್ಕಾಗಿರ್ಬೇಕು, ಜಾಸ್ತಿ ತೆಳು ಕೂಡ ಬೇಡ. ನೋಡ್ತಾ ಇದ್ದೀರಾ, ಅಂದ್ರೆ ಅರ್ಧ ಕಪ್ ಹಾಲು ಹಾಕಿದ್ದೀನಿ. ಇವಾಗ ಕಾಲ್ ಕಪ್ ಹಾಕಿ ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ನೋಡಿ, ಈ ಹದದಲ್ಲಿ ಇರ್ಬೇಕು. ನೋಡಿ, ಇವಾಗ ಪಾತ್ರೆಗೆ ಹಾಕೊಂಡು ಒಂದೆರಡು ಸತಿ ಈ ತರ ಟ್ಯಾಪ್ ಮಾಡ್ಕೋಬೇಕು. ನೋಡಿ, ಇವಾಗ ಇದನ್ನ ಬೇಯಿಸೋದಕ್ಕೆ ಇಡೋಣ ಬನ್ನಿ. ನಾನು ಮೊದ್ಲೇನೆ ಕಡಾಯಿನ ಬಿಸಿ ಇಟ್ಕೊಂಡಿದ್ದೀನಿ, ಒಂದ್ ಹತ್ತು ನಿಮಿಷ ಫ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಪಾತ್ರೆನ ಅದ್ರೊಳಗಡೆ ಇಡೋಣ. ನೋಡಿ, ಈಗ ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ನಾನು ಕೆಳಗಡೆ ಪುಡಿ ಉಪ್ಪನ್ನ ಹಾಕೊಂಡಿದ್ದೀನಿ, ನೀವು ಸ್ಟ್ಯಾಂಡ್ ಬೇಕಾದ್ರೂ ಹಾಕೋಬಹುದು. ಈಗ ಈ ಕೇಕ್ ಟಿನ್ನನ್ನ ಇದ್ರೊಳಗಡೆ ಇಡೋಣ, ಮಧ್ಯದಲ್ಲೇ ಇಡಿ. ಇಟ್ಟು ಇವಾಗ ಮತ್ತೆ ಮುಚ್ಚಳ ಮುಚ್ಚಿ ನಾನು ಇದನ್ನ ನಲ್ವತ್ ನಿಮಿಷ ಬೇಯಿಸ್ಕೊಂತೀನಿ. ಲೋ ಫ್ಲೇಮ್ ಅಲ್ಲೇನೆ ನಲ್ವತ್ತೈದ್ ನಿಮಿಷ ಬೇಯಿಸ್ಕೋಬೇಕು. ನಲವತ್ತೈದು ನಿಮಿಷ ಆದ್ಮೇಲೆ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ, ನಲವತ್ತೈದು ನಿಮಿಷ ಆಗಿದೆ. ಈಗ ಓಪನ್ ಮಾಡ್ತೀನಿ. ಕೇಕಿಗೆ ಹಾಕೋ ಸ್ಪ್ರಿಂಕಲ್ಸ್ ಹಾಕಿದ್ದೆ ನಾನು, ನಿಮ್ಗೆ ವಿಡಿಯೋ ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಬೇಕಂದ್ರೆ ನಿಮ್ಗೆ ಟೂಟಿ ಫ್ರೂಟಿ ಹಾಕೊಳ್ಳಿ, ಡ್ರೈ ಫ್ರೂಟ್ಸ್ ಹಾಕೊಳ್ಳಿ, ಅಥವಾ ನಿಮ್ಮ ಮನೇಲಿ ಸ್ಪ್ರಿಂಕಲ್ ಇದ್ರೆ ಅದನ್ನು ಕೂಡ ಹಾಕೋಬಹುದು. ನೋಡಿ, ನಾನೀಗ ಹಾಕೊಂಡಿದ್ದೀನಿ. ಇವಾಗ ಕೇಕ್ ಆಗಿದೆ ಇಲ್ಲ ಅಂತ ಒಂದು ಕಡ್ಡಿನ ಹಾಕಿ ಚೆಕ್ ಮಾಡೋಣ. ನೋಡಿ, ಸ್ವಲ್ಪ ಕೂಡ ಕಡ್ಡಿ ಗಂಟಿಲ್ಲ, ನೋಡ್ತಾ ಇದ್ದೀರಾ.
ನೋಡಿ, ಅಂದ್ರೆ ಕೇಕು ಸರಿಯಾಗಿ ಬೆಂದಿದೆ ಅಂತ ಅರ್ಥ. ನಲವತ್ತರಿಂದ ನಲವತ್ತೈದು ನಿಮಿಷದಲ್ಲಿ ಚೆನ್ನಾಗಿ ನಮ್ ಕೇಕು ಬೆಂದಿದೆ. ಇವಾಗ ಒಲೆನ ಆಫ್ ಮಾಡ್ಕೊಂಡು ಕೇಕ್ ಫುಲ್ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆನೆ ನಾವು ಕಟ್ ಮಾಡ್ಬೇಕಾಗುತ್ತೆ. ಇವಾಗ ಇದನ್ನ ಒಲೆನ ಆಫ್ ಮಾಡ್ಕೊಂಡಿದ್ದೀನಿ, ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನಿಮ್ಗೆ ತೋರಿಸ್ಕೊ. ತಣ್ಣಗಾಗಿದೆ. ಇವಾಗ ಸೈಡ್ ಎಲ್ಲ ಬಿಡಿಸ್ಕೊಳ್ಳೋಣ. ನೋಡಿ, ಚಾಕುವಿನ ಸಹಾಯದಿಂದ ಈ ತರ ಬಿಡಿಸ್ಕೊಳ್ಳಿ. ಇದನ್ನ ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ಒಂದ್ ಎರಡ್ ಸತಿ ಟ್ಯಾಪ್ ಮಾಡ್ಬಿಡಿ. ನೋಡಿ, ಎರಡು ಸತಿ ಟ್ಯಾಪ್ ಆದ್ಮೇಲೆ ನೋಡಿ ಪಾತ್ರೆಗೆ ಸ್ವಲ್ಪ ಕೂಡ ಅಂಟಿಲ್ಲ, ನೋಡ್ತಾ ಇದ್ದೀರಾ? ನೋಡಿ ಎಷ್ಟು ಕ್ಲೀನ್ ಆಗಿದೆ. ಇವಾಗ ಮೇಲ್ಗಡೆ ಬೇಕಿಂಗ್ ಪೇಪರ್ನ ತೆಗೆದ್ಬಿಡೋಣ. ನೋಡಿ ಎಷ್ಟು ಆರಾಮಾಗಿ ಬರ್ತಾ ಇದೆ ಅಂತ. ನೋಡಿ, ವಾವ್, ಸೂಪರ್. ನಾವು ಮಾವಿನಕಾಯಿ ಹಾಕಿರೋದಕ್ಕೂ ಅಲ್ಲಿ ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ ಅಂದ್ರೆ ಅಷ್ಟೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಅದೇ ಒಂದು ಕಪ್ಪಷ್ಟು ಮಾವಿನಕಾಯಿನ ಹಾಕಿರೋದು ನಾವು, ಎಷ್ಟು ಕಲರ್ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಸೂಪರ್ ಆಗಿ ಬಂದಿದೆ. ನೋಡಿ ಎಷ್ಟು ಸ್ಪಾಂಜಿಯಾಗಿ ನೋಡ್ತಾ ಇದ್ದೀರಾ, ಯಾವ ಬೇಕರಿಗಿಂತನೂ ಕಡಿಮೆ ಇಲ್ಲ. ನೋಡಿ ಸಖತ್ತಾಗಿ ಬಂದಿದೆ. ಈಗ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ನೋಡ್ತಾ ಇದ್ದೀರಾ? Wow, super. ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ಅಲ್ವಾ? ನೋಡ್ತಾ ಇದ್ದೀರಾ? ನೋಡಿ ಸ್ಪಾಂಜಿಯಾಗಿ. ನೋಡಿ ನೋಡಿ ರವೆ ಹಾಕಿರೋದಕ್ಕೂ ಆ ಮ್ಯಾಂಗೋ ಹಾಕಿರೋದಕ್ಕೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟು ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ಸಖತ್ತಾಗಿದೆ ಮಾತ್ರ, ಟೇಸ್ಟ್ ಮಾತ್ರ ಅಲ್ಟಿಮೇಟ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಮಕ್ಕಳು ಮನೇಲಿ ಇರ್ತಾರೆ, ಏನಾದರೂ ಕೇಳ್ತಾ ಇರ್ತಾರೆ, ಅವ್ರಿಗೆ ಈ ಥರ ಮಾಡಿಕೊಟ್ರೆ ಅವರು ಕೂಡ ತುಂಬ ಖುಷಿಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡಿ ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ನೀವು ಆ ಥರ ಮಾಡ್ಕೋಬೋದು. ನೋಡಿ ನೋಡಿ ಸೂಪರ್, ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ವಾವ್, ಸೂಪರ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.